ಉಡುಪಿ ನಗರದಲ್ಲಿ ಸರಣಿ ಕಳ್ಳತನ ನಡೆದಿದ್ದು ನಗರದ ಜನತೆ ಬೆಚ್ಚಿ ಬಿದ್ದಿದ್ದಾರೆ. ಉಡುಪಿಯ ಪೊಲೀಸ್ ಸ್ಟೇಷನ್ ಎದುರೇ ಇರುವ ಸರ್ಕಾರಿ ನೌಕರರ ವಸತಿ ಸಮುಚ್ಚಯದಲ್ಲಿ ಈ ಘಟನೆ ಸಂಭವಿಸಿದ್ದು ಪೊಲೀಸರು ಸ್ಥಳಕ್ಕೆ ಆಗಮಿಸಿದ್ದಾರೆ. ವಸತಿ ಸಮುಚ್ಚಯದ ಸುಮಾರು ಆರು ಮನೆಗಳಿಗೆ ಕಳ್ಳರು ನುಗ್ಗಿದ್ದು ನಗದು ಮತ್ತು ಚಿನ್ನಾಭರಣಗಳನ್ನು ದೋಚಿ ಪರಾರಿಯಾಗಿದ್ದಾರೆ. ವಿಷಯ ತಿಳಿದು ಹಿರಿಯ ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ದೌಡಾಯಿಸಿದ್ದು ಮಾಹಿತಿ ಕಲೆ ಹಾಕುತ್ತಿದ್ದಾರೆ.
ಏನೆಲ್ಲ ಹೋಗಿದೆ ಮೇಡಮ್? ಏನು ಏನು ಮನೆಯಲ್ಲಿ, ನಿಮ್ಮ ಮನೆಯಲ್ಲಿ ಏನು ಹೋಗಿದೆ?
ಅದೇ ಚಿನ್ನ, ಕ್ಯಾಶ್.
ಚಿನ್ನ, ಕ್ಯಾಶ್ ಎಲ್ಲ ಹೋಗಿದೆ ಸರ್. ಸಣ್ಣ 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 ಸಣ್ಣದು ಚಿನ್ನ ಇದ್ದದ್ದು ಸರ್ ನನ್ನ ಹತ್ರ. ಮೊನ್ನೆ ಕೆ ಜೆ ಡಿ ಸಿಕ್ಕಿದಾಗ ಮಾತ್ರ ಎರಡೆರಡು ಗ್ರಾಮಿದು, ಎರಡೆರಡು ಪವನಿದು ಒಂದು ನೆಕ್ಲೆಸ್ ಮತ್ತೊಂದು ಚೈನ್ ಮಾಡಿದ್ದೆ. ಮತ್ತೆಲ್ಲ ಸಣ್ಣ.
ಪಾಪ ಮಾರ್ರೆ, ಶ್ಯೆ.